ಹೊಸ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿಕ್ಕೆ ಏಪ್ರಿಲ್ 1ನೇ ತಾರೀಕಿನಿಂದ ಅವಕಾಶ ಕೊಡ್ತೀವಿ ಅಂತ ಸರ್ಕಾರ ಹೇಳಿದೆ. ಅದಕ್ಕೆ 6 ರೂಲ್ಸ್ ಗಳನ್ನು ಕೂಡ ಇಟ್ಟಿದ್ದಾರೆ. 6 ರೂಲ್ಸ್ ಗಳಲ್ಲಿ ಬರುವಂತವ್ರಿಗೆ ಮಾತ್ರ ನಾವು BPL ration card ಅನ್ನ ಕೊಡ್ತೀವಿ ಅಂತ. ಅದ್ರ ಬಗ್ಗೆ ನಾನು ನಿನ್ನೆ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದೀನಿ. ನೋಡಿಲ್ಲ ಅಂದ್ರೆ ಇನ್ಸ್ಟಾ, ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ಅಥವಾ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡ್ಕೋಬಹುದಾಗುತ್ತೆ. ಜೊತೆಗೆ ಈಗ ತಿದ್ದುಪಡಿ ಕೇಳ್ತಾ ಇದ್ರಲ್ವಾ, ಸದ್ಯಕ್ಕೆ ಬಿಟ್ಟಿಲ್ಲ ಅದನ್ನ. 3 ಅವರ್ಸ್, 2 ಅವರ್ಸ್ ಈ ತರ ಬಿಡ್ತಿರ್ತಾರೆ ಆಗಾಗ. ಅದನ್ನ ನಿಮ್ಗೆ ಅಡ್ವಾನ್ಸ್ಡ್ ಆಗಿ ಹೇಳ್ತೀನಿ. ಹಾಗಾಗಿ ಅಪ್ಡೇಟೆಡ್ ವಿಡಿಯೋಸ್ಗಾಗಿ ಪೇಜ್ ಫಾಲೋ ಮಾಡ್ಕೊಂಡ್ರೆ ನಿಮ್ಗೆ ಖಂಡಿತ ಗೊತ್ತಾಗುತ್ತೆ. ಇನ್ನ ನಾವು ಹೊಸದಾಗಿ BPL ration card ಮಾಡಿಸ್ಬೇಕಪ್ಪ, ಏನ್ ಡಾಕ್ಯುಮೆಂಟ್ಸ್ ಬೇಕು ಅಂತ ನೀವು ಕೇಳೋದಾದ್ರೆ, ನಿಮ್ಮ ಆಧಾರ್ ಕಾರ್ಡ್ ಜೊತೆಗೆ ಆದಾಯ ಪ್ರಮಾಣ ಪತ್ರ ಬೇಕು, ಇನ್ಕಮ್ ಸರ್ಟಿಫಿಕೇಟ್. Because ಅವರು ಒಂದು ವರ್ಷ ನಿಮ್ಮ ವಾರ್ಷಿಕ ಆದಾಯ 1,20,000ದ ಒಳಗಿರ್ಬೇಕು ಅಂತ ಕೇಳಿರೋದ್ರಿಂದ ಖಂಡಿತವಾಗ್ಲೂ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಕೇಳ್ತೀರಾ BPL ration ಕಾರ್ಡ್ಗೆ ಅಪ್ಲೈ ಮಾಡೋದಾಗಿದ್ರೆ. ನೀವು ಸಪೋಸ್ APL ಗೆ ಮಾಡ್ತೀರಾ ಅಂತಂದ್ರೆ ಯಾವ್ದು ಬೇಡ, ಜಸ್ಟ್ ಆಧಾರ್ ಕಾರ್ಡ್ ಇದ್ರೆ ಸಾಕು. ನೀವು ಯಾರು ಮಾಡಿಸ್ಕೋಬೇಕು ಅವ್ರ ಆಧಾರ್ ಕಾರ್ಡ್ ಅನ್ನ ತಗೊಂಡೋಗಿ ಮಾಡಿಸ್ಕೋಬಹುದು CSC centre ಸೇವಾ ಕೇಂದ್ರದಲ್ಲಿ. ಜೊತೆಗೆ ಈ ಸರಿ ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಆ ರೇಷನ್ ಕಾರ್ಡ್ ಏನು ನಾವು ಅಪ್ಲೈ ಮಾಡ್ತಿರಲ್ಲ ಹೊಸದಾಗಿ, ಅದನ್ನ ಒಂದ್ ತಿಂಗಳಲ್ಲೇ ನಿಮ್ಗೆ ಕೊಡೋ ಪ್ರಯತ್ನವನ್ನ ಮಾಡ್ತೀವಿ ಅಂತ. ಇಷ್ಟ ದಿನ ಎಲ್ಲ ಒಂದ್ ವರ್ಷ, 2 ವರ್ಷ ತಗೊಳ್ತಿದ್ರು ವಿಲೇವಾರಿ ಮಾಡ್ಲಿಕ್ಕೆ. ಫಾರ್ ಎಕ್ಸಾಂಪಲ್, 2,97,000 ಏನ್ ರೆಡಿ ಆಗಿದೆ ಅಲ್ವಾ, ನಿಮ್ಗೆ ಈಗ ಸಿಗ್ತಾ ಇರೋದೇ ಹತ್ತತ್ರ ಒಂದು ವರ್ಷದ ಮೇಲೆ ಅನ್ಕೊಳ್ತೀನಿ. ಅಂಡ್ ಈಗ ಹೇಳಿರೋ ಒಂದ್ ತಿಂಗಳ ಒಳಗೆ ಸಿಗುತ್ತೆ ಅಂತ ಮಾಹಿತಿ ಇದು. ಆದಷ್ಟು ಬೇಗ ಆದ್ರೆ ಚಲೋ ಅನ್ಸುತ್ತೆ. ಜೊತೆಗೆ 80 ವರ್ಷ ಮೇಲ್ಪಟ್ಟಂತ ವಯಸ್ಕರಿಗೆ ಮನೆ ಬಾಗಿಲಿಗೆ ನಾವು ಆಹಾರ ಧಾನ್ಯಗಳನ್ನ ತಲುಪಿಸ್ತೀವಿ, ರೇಷನ್ ಏನು ಸಾಮಗ್ರಿಗಳನ್ನ ಅಂತ ಹೇಳಿದ್ದಾರೆ. ಸೊ ಅದು ಕೂಡ ಬಂದ್ರೆ ಆದಷ್ಟು.